ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ. ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ. ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ.
ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ. ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ. ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ.
ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ. ಪುನರ್ವಸು ಮಳೆಯ ಆರ್ಭಟ ಕೃಷ್ಣಾನಗರಿ ಉಡುಪಿಯಲ್ಲೂ ಕೂಡ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಉಡುಪಿ ಜಿಲ್ಲೆ. ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಜನರ ಬದುಕು ಹೈರಾಣಾಗಿದೆ. ನದಿ ಕಡಲ ತೀರದಲ್ಲಂತೂ ಜನ ಈ ಮಳೆಯಿಂದಾಗಿ ಸಾಕಪ್ಪ ಸಾಕು ಮಳೆ ಅನ್ನೋ ರೀತಿಯಲ್ಲಾಗಿದೆ. ಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಆಗಿದೆ. ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಆದೇಶವನ್ನು ಹೊರಡಿಸಿದ್ದಾರೆ. ಉಡುಪಿಯಲ್ಲಿ, ಕೃಷ್ಣಾನಗರಿ ಉಡುಪಿಯಲ್ಲಿ ಮಳೆ ನಿರಂತರವಾಗಿ ಬರ್ತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನದಿ ಕಟ್ಟೆಗಳು, ಸಮುದ್ರ ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗದಂತೆ ಸೂಚನೆ ಕೊಡಲಾಗಿದೆ. ನಾಡದೋಣಿಗಳಲ್ಲೂ ಕೂಡ ಮೊನ್ನೆ ಗಂಗೊಳ್ಳಿಯಲ್ಲಿ ದುರಂತ ಆಯ್ತಲ್ಲ, ಆ ರೀತಿಯಲ್ಲಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾಡದೋಣಿಗಳು ಕೂಡ ಸಮುದ್ರ ಕಿಳಿಬೇಡಿ ಅಂತ ಹೇಳಿದ್ದಾರೆ.